ಸರ್ಕಾರದ ವಿರುದ್ಧ ಸಿಟಿ ರವಿ ಗರಂ ಆಗಿದ್ದಾರೆ. ಇದು ಕೊಲೆಗಡುಕರ ಸರ್ಕಾರ, ನನ್ನ ವಿರುದ್ಧ ಸಂಚು ರೂಪಿಸಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಸಿಟಿ ರವಿ. ಸಿಟಿ ರವಿಯನ್ನ ರಾತ್ರಿ ಇಡೀ ಸುತ್ತಿಸ್ತಾ ಇದ್ದಾರೆ ಪೊಲೀಸರು. ಒಂದ್ ಕಡೆ ಠಾಣೆಯಿಂದ ಠಾಣೆಗೆ ಸಿಟಿ ರವಿಯನ್ನ ಕರೆದೊಯ್ದು ರೌಂಡ್ಸ್ ಹಾಕ್ತಾ ಇದ್ದಾರೆ. ಬೆಳಗಿನ ಜಾವ ಲೋಕಾಪುರ ಮೂಲಕ ತೆರಳಿದೆ ಪೊಲೀಸ್ ವಾಹನ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣ ಬೆಳಗಿನ ಜಾವ ಲೋಕಾಪುರ ಮೂಲದ ಮೂಲಕ ತೆರಳಿದೆ ಪೊಲೀಸ್ ವಾಹನ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣ ಅಲ್ಲೆಲ್ಲ ಸುತ್ತಿದೆ. ಸುದ್ದಿ ತಿಳಿದು ಪ್ರತಿಭಟನೆಗೆ ಜಮಾಯಿಸಿದ್ರು ಬಿಜೆಪಿ ಕಾರ್ಯಕರ್ತರು. ಬಿಜೆಪಿ ಕಾರ್ಯಕರ್ತರನ್ನ ನೋಡಿ ಮತ್ತೆ ಮಾರ್ಗವನ್ನ ಪೊಲೀಸರು ಬದಲಿಸಿದ್ದಾರೆ. ಬಾಗಲಕೋಟೆಗೆ ಬಂದು ಮತ್ತೆ ಬೆಳಗಾವಿಯ ಯಾದವಾಡ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ ಪೊಲೀಸರು. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣಕ್ಕೆ ಸಿಟಿ ರವಿ ಅವರನ್ನ ಕರ್ಕೊಂಡು ಬರ್ತಾ ಇರುವಂತ ವಿಚಾರ ಬಿಜೆಪಿ ಕಾರ್ಯಕರ್ತರಿಗೆ ಗೊತ್ತಾಗತ್ತೆ. ಹಾಗಾಗಿ ಪ್ರತಿಭಟನೆಗೆ ಮುಂದಾದ್ರು. ಈ ವಿಚಾರ ಗೊತ್ತಾಗ್ತಾ ಇದ್ದಂತೆ ಪೊಲೀಸರು ಮಾರ್ಗವನ್ನ ಮತ್ತೆ ಬದಲಾವಣೆ ಮಾಡಿದ್ದಾರೆ. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪವನ್. ಪವನ್, ಪದೇ ಪದೇ ಮಾರ್ಗ ಬದಲಾವಣೆ ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಹ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ರು. ಏನಾಯ್ತು ಅಲ್ಲಿ, ಯಾವ ರೀತಿಯಾಗಿ ಮಾರ್ಗ ಬದಲಾವಣೆ ಮಾಡಿದ್ರು ಆನಂತರ ಪೊಲೀಸರು?
ಪ್ರಗತಿ, ಸಿ ಟಿ ರವಿ ಅವರನ್ನ ಕರೆದುಕೊಂಡು ರೌಂಡ್ ಹೊಡಿಸುವಂತ ಸಂದರ್ಭದಲ್ಲಿ, ಅಂದ್ರೆ ರಾತ್ರಿ ಪೂರ್ತಿ ಅವ್ರನ್ನ ಸುತ್ತಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆ ಲೋಕಾಪುರ ಮಾರ್ಗವಾಗಿ ಹೋಗುವಂತ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಕೂಡ ವಿಷಯ ಗೊತ್ತಾಗಿ ಅಲ್ಲಿ ಪ್ರತಿಭಟನೆ ಕೂಡ ಬಿಜೆಪಿ ಕಾರ್ಯಕರ್ತರು ಮುಂದಾದ್ರು. ಮತ್ತೆ ಫಾಲೋಅಪ್ ನಲ್ಲಿದ್ದಂತ ಮಾಧ್ಯಮದವರನ್ನು ಕೂಡ ತಡೆಯುವಂತ ಪ್ರಯತ್ನವನ್ನ ಪೊಲೀಸರು ಮಾಡಿದ್ರು ಅನ್ನುವಂತ ಒಂದಿಷ್ಟು ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇದೆ. ಸದ್ಯಕ್ಕೆ ಬರ್ತಾ ಇರುವಂತ ಮಾಹಿತಿ, ಆ ಮಾರ್ಗಗಳನ್ನ ಬದಲಾವಣೆ ಮಾಡೋ ಮುಖಾಂತರವಾಗಿ ಮೀಡಿಯಾದವರನ್ನು ಕೂಡ ದಾರಿ ತಪ್ಪಿಸಿ ಆ ಈ ಒಂದ್ ಕಡೆ ಬಿಜೆಪಿ ಕಾರ್ಯಕರ್ತರು ಕೂಡ ಅಡ್ಡ ಹಾಕಿ ಪ್ರತಿಭಟನೆ ಮಾಡ್ಬೋದು ಅನ್ನುವಂತ ವಿಚಾರಗಳನ್ನು ಮುಂದಿಟ್ಟುಕೊಂಡು ಪೊಲೀಸರು ಮಾರ್ಗಗಳನ್ನ ಬದಲಾವಣೆ ಮಾಡ್ಕೊಂಡೇ ಸಾಕ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗಿದೆ. ಸೊ ಬಾಗಲಕೋಟೆ ಜಿಲ್ಲೆ ಲೋಕಾಪುರ ಒಂದ್ ಕಡೆ ಅಂತ ಹೇಳಿದ್ರೆ, ಗದಗ ಜಿಲ್ಲೆಯ ಕೆಲವು ಮಾರ್ಗಗಳಲ್ಲೂ ಕೂಡ ಸಿಟಿ ರವಿಯವರನ್ನ ಕರ್ಕೊಂಡು ಹೋಗಿದ್ದಾರೆ. ಒಟ್ಟಾರೆ ನೋಡೋದಾದ್ರೆ ಬೆಳಗಾವಿ ಸುತ್ತಮುತ್ತಲಿರುವಂತ ಜಿಲ್ಲೆಗಳೇನಿದೆ, ಆ ಜಿಲ್ಲೆಗಳಲ್ಲಿ ಕೂಡ ಮಾರ್ಗಗಳನ್ನ ಬದಲಾವಣೆ ಮಾಡ್ಕೊಂಡು, ಅಂದ್ರೆ ಧಾರವಾಡ ಜಿಲ್ಲೆಯ ಕೆಲವು ಮಾರ್ಗಗಳಿರ್ಬೋದು, ಗದಗ ಮತ್ತೆ ಸುತ್ತಮುತ್ತಲ ಜಿಲ್ಲೆಗಳನ್ನು ಸುತ್ತಾಕೊಂಡು ಅವ್ರನ್ನ ಬರ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಇದೆ ಪ್ರಗತಿ. ಆ ರಾತ್ರಿ ಏನು ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಶುರುವಾದಂತ ತನಿಖೆ ಏನಿದೆ, ವಿಚಾರಣೆ ಮತ್ತೆ ಇವ್ರು ಕೌಂಟರ್ ಕಂಪ್ಲೇಂಟ್ ಕೊಟ್ರು. ಅದಾದ ಬಳಿಕ ಅವ್ರನ್ನ ಖಾನಾಪುರದಿಂದ ರಾಮದುರ್ಗ ಉಪವಿಭಾಗಾಧಿಕಾರಿಗಳ ಠಾಣೆ ಇರ್ಬೋದು, ಅಲ್ಲಿಂದ ಸುತ್ತಿಸುವಂತ ಕೆಲಸ ನಿರಂತರವಾಗಿ ನಡೀತಾ ಇದೆ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ, ಏನ್ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋದ್ರ ಕಡೆ ಮಾಧ್ಯಮದವ್ರನ್ನು ಕೂಡ ದಾರಿ ತಪ್ಪಿಸುವಂತ ಕೆಲಸ ಆಗ್ತಿದೆ ಅನ್ನುವಂತ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ ಪ್ರಗತಿ. ಸದ್ಯ ಲೋಕಾಪುರದಲ್ಲಿ ಈ ರೀತಿಯಂತ ಘಟನೆ ಆಗಿದೆ. ಅಲ್ಲಿನೂ ಕೂಡ ಮಾಧ್ಯಮದವರು ಈ ಬಗ್ಗೆ ಸ್ಪಷ್ಟನೆ ಕೇಳಲಿಕ್ಕೆ ಪೊಲೀಸರಿಗೆ ಮುಂದಾಗಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಸದ್ಯಕ್ಕೆ ಮಾರ್ಗ ಬದಲಾವಣೆ ಮಾಡೋ ಮಾಡ್ಕೊಂಡು ಮುಖಾಂತರವಾಗಿ ಸಿ ಟಿ ರವಿ ಅವರನ್ನ ಜೀಪ್ ನಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನುವಂತ ಮಾಹಿತಿ ಇದೆ ಪ್ರಗತಿ.
ಓಕೆ ಪವನ್, ಹಾಗೆ ಸಂಪರ್ಕದಲ್ಲಿರಿ. ಇನ್ನು ಈ ಖಾನಾಪುರ ಠಾಣೆಯಿಂದ ರಾತ್ರೋರಾತ್ರಿ ಸಿಟಿ ರವಿ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಸಿಟಿ ರವಿ ಶಿಫ್ಟ್ ವೇಳೆ ಬಿಜೆಪಿ ಕಾರ್ಯಕರ್ತರು ಹೈಡ್ರಾಮಾ ಮಾಡಿದ್ದಾರೆ. ಸಿಟಿ ರವಿ ಇದ್ದಂತಹ ಪೊಲೀಸ್ ವಾಹನಕ್ಕೆ ಕಾರ್ಯಕರ್ತರು ತಡೆ ಹಿಡಿದಿದ್ದಾರೆ. ಪೊಲೀಸ್ ವಾಹನಕ್ಕೆ ಅಡ್ಡಲಾಗಿ ಕುಳಿತು ಕಾರ್ಯಕರ್ತರು ಪ್ರೊಟೆಸ್ಟ್ ಮಾಡಿದ್ರು. ಖಾನಾಪುರ ಠಾಣೆಯಿಂದ ರಾತ್ರೋರಾತ್ರಿ ಸಿಟಿ ರವಿಯನ್ನ ಶಿಫ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಪೊಲೀಸ್ ವಾಹನಕ್ಕೆ ಅಡ್ಡಲಾಗಿ ಕುಳಿತು ಕಾರ್ಯಕರ್ತರು ಪ್ರೊಟೆಸ್ಟ್ ಮಾಡಿದ್ದಾರೆ. ಪೊಲೀಸರು ಬಿಜೆಪಿ ಕಾರ್ಯಕರ್ತರ ನಡುವೆ ಈ ವೇಳೆ ತಳ್ಳಾಟ ನೂಕಾಟ ಆಗಿದೆ. ಕಾರ್ಯಕರ್ತರನ್ನ ಚದುರಿಸಿದ್ದಾರೆ ಪೊಲೀಸರು. ಹರಸಾಹಸ ಪಟ್ಟರು. ಅದಕ್ಕಾಗಿ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ಬಿಜೆಪಿ ಕಾರ್ಯಕರ್ತರ ಹೈಡ್ರಾಮದ ದೃಶ್ಯ. ಸಿಟಿ ರವಿ ಅವರನ್ನ ರಾತ್ರೋರಾತ್ರಿ ಖಾನಾಪುರ ಠಾಣೆಯಿಂದ ಶಿಫ್ಟ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಸಿಟಿ ರವಿ ಅವರನ್ನ ಯಾವ ಜೀಪ್ನಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ರು, ಆ ವಾಹನಕ್ಕೆ ಅಡ್ಡಲಾಗಿ ಕುಳಿತು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಈ ವೇಳೆ ತಳ್ಳಾಟ ನೂಕಾಟ ಸಹ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ನಿನ್ನೆ ರಾತ್ರಿ ಆಗಿರುವಂತಹ ಘಟನೆ ಇದು. ಕಾರ್ಯಕರ್ತರನ್ನ ಕಂಟ್ರೋಲ್ಗೆ ತರೋದಕ್ಕೆ ಪೊಲೀಸರು ಸಹ ಹರಸಾಹಸ ಪಟ್ಟಿದ್ದಾರೆ. ಸಿಟಿ ರವಿ ಅವರನ್ನ ಶಿಫ್ಟ್ ಮಾಡದಿದ್ದ ಸಂದರ್ಭದಲ್ಲಿ ಈ ರೀತಿಯಾಗಿ ಕಾರ್ಯಕರ್ತರು ಹೈಡ್ರಾಮಾ ಮಾಡಿದ್ದಾರೆ ಖಾನಾಪುರ ಪೊಲೀಸ್ ಠಾಣೆ ಎದುರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಪವನ್. ನಿನ್ನೆ ಖಾನಾಪುರ ಪೊಲೀಸ್ ಠಾಣೆ ಎದುರು ಹೈಡ್ರಾಮಾ ನಡೆದಿದೆ ಬಿಜೆಪಿ ಕಾರ್ಯಕರ್ತರದ್ದು, ಏನಾಯ್ತು?
ಪ್ರಗತಿ, ನಿನ್ನೆ ಖಾನಾಪುರ ಪೊಲೀಸ್ ಠಾಣೆ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ಅವ್ರನ್ನ ಆ ಖಾನಾಪುರಕ್ಕೆ ಬರ್ತಾ ಇದ್ದಾರೆ ಅನ್ನುವಂತ ವಿಷಯಗಳು ಗೊತ್ತಾದ ನಂತರ ಖಾನಾಪುರಕ್ಕೆ ಬಿಜೆಪಿ ಕಾರ್ಯಕರ್ತರು ಕೂಡ ಬರ್ತಾರೆ. ಖಾನಾಪುರ ಬೆಳಗಾವಿ ಜಿಲ್ಲೆ ಕಾರ್ಯಕರ್ತರು ಕೂಡ ಬರ್ತಾರೆ. ಅಲ್ಲಿ ಸಿ ಟಿ ರವಿ ಅವ್ರನ್ನ ವಿಚಾರಣೆ ನಡೆಸ್ತಾ ಇರುವಂತಹ ಸುದ್ದಿ ಕೂಡ ಗೊತ್ತಾಗುತ್ತೆ. ಆ ರಾತ್ರಿ ಪೂ ರಾತ್ರಿ ಎಂಟು ಗಂಟೆಯಿಂದನೇ ಶುರುವಾದಂತ ಈ ಹೈಡ್ರಾಮಾ, ಅಂದ್ರೆ ಸುವರ್ಣಸೌಧದ ಮುಂದೆ ಮೆಟ್ಟಿಲುಗಳ ಮುಂದೆ ನಡೆದಂತ ಹೈಡ್ರಾಮಾದಿಂದ ಶುರು ಮಾಡ್ಕೊಂಡು ಖಾನಾಪುರದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹೈಡ್ರಾಮಾ ಕ್ರಿಯೇಟ್ ಆಯ್ತು. ಒಂದ್ ಕಡೆ ಕಾಂಗ್ರೆಸ್ ಕಾರ್ಯಕರ್ತರು ಆ lakshmi hebbalkar ಅವ್ರಿಗೆ ಈ ರೀತಿಯಾಗಿ ಅವಹೇಳನಕಾರಿ ಪದ ಬಳಸಿದ್ರು ಅಂತ ಅವರು ಹೈಡ್ರಾಮಾ ಕ್ರಿಯೇಟ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಸಿ ಟಿ ರವಿ ಅವರ ಪರವಾಗಿ ಈ ರೀತಿ ಸುಳ್ಳು ಆರೋಪ ಮಾಡೋ ಮುಖಾಂತರವಾಗಿ ಸಿ ಟಿ ರವಿ ಅವ್ರನ್ನ ಸಿ ಟಿ ರವಿ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಕೂಡ ಮುಂದಾಗಿದ್ದಾರೆ ಅನ್ನುವಂಥದ್ರಲ್ಲಿ ಬಿಜೆಪಿ ಕಾರ್ಯಕರ್ತರ ಆಕ್ರೋಶ ವ್ಯಕ್ತಪಡಿಸಿ ಅವರು ಕೂಡ ಖಾನಾಪುರ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ರು. ಅವ್ರನ್ನ ಸಿ ಟಿ ರವಿ ಅವ್ರನ್ನ ಖಾನಾಪುರ ಪೊಲೀಸ್ ಠಾಣೆಯಿಂದ ಹೊರಗಡೆ ಕರ್ಕೊಂಡು ಹೋಗ್ಲಿಕ್ಕೂ ಕೂಡ ಕಷ್ಟ ಆಯ್ತು ಪೊಲೀಸರಿಗೆ. ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡ್ಲಿಕ್ಕೆ ಪೊಲೀಸ್ ಸಿಬ್ಬಂದಿ ಸಾಕಷ್ಟು ಕಷ್ಟಪಡಬೇಕಾಯ್ತು. ಒಂದ್ ಕಡೆ ಈ ಹಿರೇಬ ಬಾಗೇವಾಡಿ ಪೊಲೀಸ್ ಠಾಣೆ, ಅಂದ್ರೆ ಬೆಳಗಾವಿ ಜಿಲ್ಲೆ ಹಿರೇಬಾಗೇವಾಡಿ ಪೊಲೀಸ್ ಠಾಣೆ ಮುಂದೆ ಕಾಂಗ್ರೆಸ್ ಕಾರ್ಯಕರ್ತರು ಹೈಡ್ರಾಮಾ ಕ್ರಿಯೇಟ್ ಮಾಡಿದ್ರು. ಅಲ್ಲಿ ಸಿ ಟಿ ರವಿ ಅವ್ರ ಭಾವಚಿತ್ರವನ್ನು ಹರಿದಾಕುವಂತ ಕೆಲಸ ಕೂಡ ಮಾಡಿದ್ರು. ಈ ಕಡೆ ಖಾನಾಪುರದಲ್ಲಿ ಬಿಜೆಪಿ ಕಾರ್ಯಕರ್ತರು ಹೈಡ್ರಾಮಾ ಕ್ರಿಯೇಟ್ ಮಾಡಿದ್ರು. ಒಟ್ಟಾರೆ ನೋಡೋದಾದ್ರೆ ಎರಡೂ ಪಾರ್ಟಿಗಳಿಂದ ಹೈಡ್ರಾಮಾ ಕ್ರಿಯೇಟ್ ಮಾಡುವಂತದ್ದು, ಹೋದಲ್ಲೆಲ್ಲ ಪ್ರತಿಭಟನೆ ಮಾಡುವಂತ ದೃಶ್ಯಗಳು ಸಾಮಾನ್ಯವಾಗಿ ಕಂಡು ಬಂದವು. ರಾತ್ರಿ ಪೂರ್ತಿ ಈ ರೀತಿಯಂತ ಘಟನೆಗಳು ಸಂಭವಿಸ್ತಾ ಇರುವಂತದ್ದು ಕೂಡ ನಿಜ ನಿಜಕ್ಕೂ ರಾಜಕೀಯ ಸಾರ್ವಜನಿಕ ಜೀವನದಲ್ಲೂ ಕೂಡ ಈ ರೀತಿಯಂತ ರಾಜಕೀಯ ಸಂಘರ್ಷಗಳು ನಡೀತಾ ಇರುವಂತದ್ದು, ನಿರಂತರವಾಗಿ ರಾತ್ರೋರಾತ್ರಿ ಸಂಘರ್ಷಗಳು ನಡೀತಾ ಇರುವಂತದ್ದು ಪ್ರಗತಿ ನಿಜಕ್ಕೂ ಕೂಡ ಆಶ್ಚರ್ಯ ಅಂತ ಹೇಳ್ಬೋದು. ಈಗ ಸಿ ಟಿ ರವಿ ಅವ್ರನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾ ಇದಾರೋ ಅಲ್ಲೆಲ್ಲರೂ ಕೂಡ ಬಿಜೆಪಿ ಕಾರ್ಯಕರ್ತರು ಫಾಲೋ ಅಪ್ ಮಾಡ್ತಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಆ ಅವರ ಕಾರ ಅಡ್ಡಗಟ್ಟಿ ಆ, ಪ್ರತಿಭಟನೆ ಮಾಡುವಂತಹ ಒಂದಿಷ್ಟು ಉದ್ದೇಶಗಳನ್ನು ಕೂಡ ಇಟ್ಟುಕೊಂಡಿದ್ದಾರೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ ಪ್ರಗತಿ.
ಪವನ್, ಹಾಗೆ ಸಂಪರ್ಕದಲ್ಲಿರಿ.
ರೀತಿಯಾಗಿ ಅವಹೇಳನಕಾರಿ ಪದ ಬಳಸಿದ್ರು ಅಂತ ಅವರು ಹೈಡ್ರಾಮಾ ಕ್ರಿಯೇಟ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಸಿ ಟಿ ರವಿ ಅವರ ಪರವಾಗಿ ಈ ರೀತಿ ಸುಳ್ಳು ಆರೋಪ ಮಾಡೋ ಮುಖಾಂತರವಾಗಿ ಸಿ ಟಿ ರವಿ ಅವ್ರನ್ನ ಸಿ ಟಿ ರವಿ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಕೂಡ ಮುಂದಾಗಿದ್ದಾರೆ ಅನ್ನುವಂತ ಬಿಜೆಪಿ ಕಾರ್ಯಕರ್ತರ ಆಕ್ರೋಶ ವ್ಯಕ್ತಪಡಿಸಿ ಅವರು ಕೂಡ ಖಾನಾಪುರ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ರು. ಅವ್ರನ್ನ ಸಿ ಟಿ ರವಿ ಅವ್ರನ್ನ ಖಾನಾಪುರ ಪೊಲೀಸ್ ಠಾಣೆಯಿಂದ ಹೊರಗಡೆ ಕರ್ಕೊಂಡು ಹೋಗ್ಲಿಕ್ಕೂ ಕೂಡ ಕಷ್ಟ ಆಯ್ತು ಪೊಲೀಸರಿಗೆ. ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡ್ಲಿಕ್ಕೆ ಪೊಲೀಸ್ ಸಿಬ್ಬಂದಿ ಸಾಕಷ್ಟು ಕಷ್ಟಪಡಬೇಕಾಯ್ತು. ಒಂದ್ ಕಡೆ ಈ ಹಿರೇಬ ಬಾಗೇವಾಡಿ ಪೊಲೀಸ್ ಠಾಣೆ ಅಂದ್ರೆ ಬೆಳಗಾವಿ ಜಿಲ್ಲೆ ಹಿರೇಬಾಗೇವಾಡಿ ಪೊಲೀಸ್ ಠಾಣೆ ಮುಂದೆ ಕಾಂಗ್ರೆಸ್ ಕಾರ್ಯಕರ್ತರು ಹೈಡ್ರಾಮಾ ಕ್ರಿಯೇಟ್ ಮಾಡಿದ್ರು. ಅಲ್ಲಿ ಸಿ ಟಿ ರವಿ ಅವ್ರ ಭಾವಚಿತ್ರವನ್ನು ಹರಿದಾಕುವಂತ ಕೆಲಸ ಕೂಡ ಮಾಡಿದ್ರು. ಈ ಕಡೆ ಖಾನಾಪುರದಲ್ಲಿ ಬಿಜೆಪಿ ಕಾರ್ಯಕರ್ತರು ಹೈಡ್ರಾಮಾ ಕ್ರಿಯೇಟ್ ಮಾಡಿದ್ರು. ಒಟ್ಟಾರೆ ನೋಡೋದಾದ್ರೆ ಎರಡೂ ಪಾರ್ಟಿಗಳಿಂದ ಹೈಡ್ರಾಮಾ ಕ್ರಿಯೇಟ್ ಮಾಡುವಂತದ್ದು, ಹೋದಲ್ಲೆಲ್ಲ ಪ್ರತಿಭಟನೆ ಮಾಡುವಂತ ದೃಶ್ಯಗಳು ಸಾಮಾನ್ಯವಾಗಿ ಕಂಡು ಬಂದವು. ರಾತ್ರಿ ಪೂರ್ತಿ ಈ ರೀತಿಯಂತ ಘಟನೆಗಳು ಸಂಭವಿಸ್ತಾ ಇರುವಂತದ್ದು ಕೂಡ ನಿಜ ನಿಜಕ್ಕೂ ರಾಜಕೀಯ ಆ ಸಾರ್ವಜನಿಕ ಜೀವನದಲ್ಲೂ ಕೂಡ ಈ ರೀತಿಯಂತ ರಾಜಕೀಯ ಸಂಘರ್ಷಗಳು ನಡೀತಾ ಇರುವಂತದ್ದು, ನಿರಂತರವಾಗಿ ರಾತ್ರೋರಾತ್ರಿ ಸಂಘರ್ಷಗಳು ನಡೀತಾ ಇರುವಂತದ್ದು ಪ್ರಗತಿ ನಿಜಕ್ಕೂ ಕೂಡ ಆಶ್ಚರ್ಯ ಅಂತ ಹೇಳ್ಬೋದು. ಈಗ ಸಿ ಟಿ ರವಿ ಅವ್ರನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾ ಇದಾರೋ ಅಲ್ಲೆಲ್ಲರೂ ಕೂಡ ಬಿಜೆಪಿ ಕಾರ್ಯಕರ್ತರು ಫಾಲೋ ಅಪ್ ಮಾಡ್ತಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಆ ಅವರ ಕಾರ ಅಡ್ಡಗಟ್ಟಿ ಆ, ಪ್ರತಿಭಟನೆ ಮಾಡುವಂತಹ ಒಂದಿಷ್ಟು ಉದ್ದೇಶಗಳನ್ನು ಕೂಡ ಇಟ್ಟುಕೊಂಡಿದ್ದಾರೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ ಪ್ರಗತಿ.
ಪವನ್, ಹಾಗೆ ಸಂಪರ್ಕದಲ್ಲಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.